ಪ್ಲೀಸ್ ಹಿಂಗೆ ಬರಲಿ.
ಆತ್ಮೀಯರೇ,
ಆತ್ಮೀಯರೇ,
ಪ್ರಶಾಂತ್ ರೈ ಸರ್ ನಮ್ಮ ಶಾಲೆಗೆ ಕೇವಲ ಒಬ್ಬ ಹಿಂದಿ ಅಧ್ಯಾಪಕರಾಗಿರಲಿಲ್ಲ, ಈ ಶಾಲೆಯ ಸಮಸ್ತವೂ ಆಗಿದ್ದರು. ಶಾಲೆಯ ಯಾವುದೇ ಚಟುವಟಿಕೆಗಳಿರ್ಬೋದು, ಮಕ್ಕಳ ಮೇಲ್ನೋಟ ಇರ್ಬೋದು, ಆಟೋಟ ಚಟುವಟಿಕೆಗಳಿರ್ಬೋದು, ಸಾಂಸ್ಕೃತಿಕ ಚಟುವಟಿಕೆಗಳಿರ್ಬೋದು, ಎಲ್ಲದರಲ್ಲೂ ಕೂಡ ತಾನೇ ಮುಂದೆ ನಿಂತು ಕಾರ್ಯಗಳನ್ನು ನಡೆಸಿಕೊಡ್ತಿದ್ದಂತಹ ಒಬ್ಬ ಸಮರ್ಥ ಅಧ್ಯಾಪಕನಾಗಿದ್ದರು. ಚಿರಪರಿಚಿತರನ್ನು, ಸ್ನೇಹಿತರನ್ನು, ಇದೇ ರೀತಿ ಕ್ಯಾನ್ಸರ್ ಪೀಡಿತರನ್ನು ಸ್ವತಃ ಕರೆದುಕೊಂಡು ಹೋಗಿ ಚಿಕಿತ್ಸೆಗೆ ಒಳಪಡಿಸಿದಂತಹ ಒಬ್ಬ ವ್ಯಕ್ತಿ ಇವತ್ತು ಅದೇ ಕಾಯಿಲೆಗೆ ತುತ್ತಾಗಿ ಈ ರೀತಿ ನಿಮ್ಮಲ್ಲಿ ಯಾಚಿಸುವಂತಹ ಪರಿಸ್ಥಿತಿಗೆ ತಲುಪಿದ್ದಾರೆ. ಅವರ ಈ ಒಂದು ಕಾಯಿಲೆಗೆ ಪರಿಹಾರ ಅಂದ್ರೆ ಕಾರ್ಟಿ ಸೆಲ್ ಥೆರಪಿ ಅಂತ ಹೇಳ್ತಾರೆ. ಸುಮಾರು 75 ಲಕ್ಷದಷ್ಟು ಈ ಒಂದು ಚಿಕಿತ್ಸೆಗೆ ಹಣದ ಅಗತ್ಯವಿದೆ. ಆದುದರಿಂದ ಉದಾರ ದಾನಿಗಳಾದ ತಾವೆಲ್ಲರೂ ಈ ವಿಡಿಯೋವನ್ನು ಕಾಣುತ್ತಿರುವವರು ಖಂಡಿತವಾಗಿ ನೀವು ಈ ಪ್ರಶಾಂತ್ ಮಾಸ್ಟರೈ, ಪ್ರಶಾಂತ್ ಸರ್, ಅದೇ ರೀತಿ ಅವರ ಪುಟ್ಟ ಮಕ್ಕಳ ಆ ಒಂದು ನೋವನ್ನು ಕಂಡು ದಯವಿಟ್ಟು ನಿಮ್ಮಿಂದಾದ ಸಹಾಯವನ್ನು ದಯವಿಟ್ಟು ಮಾಡಬೇಕು. ಅದೇ ರೀತಿ ನೀವು ಆದಷ್ಟು ಈ ಒಂದು ವಿಡಿಯೋವನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಹರಡಿ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ಕೆ ಸಹಕರಿಸಬೇಕು. ದಯವಿಟ್ಟು ಸಹಕರಿಸಿ. ನಮಸ್ಕಾರ.
SMMUP ಶಾಲೆ ಮುಂಡಿತಡ್ಕಟ್ಟು ಒಂಜಿ ಎಡ್ಡೆ ಪ್ರೀತಿದ ಮಾಷಾದಿತ್ತೇರು ಪ್ರಶಾಂತ ಮಾಷ್. ಆರೆಂಗ್ಲೆ ಮಾತಿರಗ್ಲ ಒಂಜಿ ಎಡ್ಡೆ ಮಾಷಾತಿ ಹಿಂದಿ ಕ್ಲಾಸಿನ ನಡ್ಪೊಂದಿತ್ತೇರು. ಒಂಜಿ 2 ವರ್ಷದ ಬುಕ್ಕ ಆರೆಗ್ ಒಂಜಿ ಕ್ಯಾನ್ಸರ್ ರೋಗ ಅನ್ಕೊಂಡು ಬತ್ತುಂಡು. ಎಂಕ್ಲೆಗ್ ಮಾತ್ರಗ್ಲಿತ್ತ ಆರು ಎಡ್ಡೆ ಸೌಖ್ಯ ಎಂಕ್ಲ ಶಾಲೆ ಬರೋಡು, ಆರಿಗೆ ಮಾತೆಲ್ಲ ಸಹಾಯ ಅನ್ಬೋಡು. ಆರಿಗೆ ಚಿಕಿತ್ಸೆ ಮಾಡ್ಕೊಂಟ 75 ಲಕ್ಷ ಬೋರ್ಡ್ ಆಪುಂಡು ಡಾಕ್ಟರ್ ಬಂತೇರು. ಐಕ್ ಮಾತೆಲ್ಲ ಹೆಲ್ಪ್ ಮಂತದು ಸಹಕರಿಸು.
ದಿನಲ್ಲ ಕಾಲ್ ಮನ್ಪಂದೆ ಇಜ್ಜಿ, ಕಷ್ಟ ಸುಖ ಶೇರ್ ಮನ್ಪಂದೆ ಇಜ್ಜಿ. ಎಂಕ್ ಏತ್ ಪ್ರಾಬ್ಲಮ್ ಇತ್ತಿನಲ್ಲ ಆರ್ ಫಸ್ಟಿಗೆ ಐಕ್ ರೆಸ್ಪಾಂಡ್ ಮನ್ಪೆರ್. ಯಾಪ ಅಂದು ಕ್ಯಾನ್ಸರ್ ಆಯ್ ಬುಕ್ಕಲ ಯಾನ್ ಕ್ಯಾನ್ಸರ್ ಪೇಷಂಟ್ ಎಂಕ್ ಕಾಸು ಬೋಡ ಮಸ್ತ್ ಪಂಡದು ಐನ್ ಎನ್ನದು ನೇಜರ್ ಫಸ್ಟ್ ನಿನ್ನ ಪ್ರಾಬ್ಲಮ್ ಸಾಲ್ವ್ ಆಡಿ ಎನ್ನ ಬುಕ್ಕ ತೂಕ ಅಂಚಿನೊಂಜಿ ಮನೋಭ ಅಂದು ಇತ್ತಿನಾರ್. ಸೊ ಆರೆಗ ಆಯ್ನಾತ್ ಬೇಗ ಫಂಡ್ ಕಲೆಕ್ಷನ್ ಮನ್ಪೊಡು. ನಮ್ಮ ಆರ್ನ ಹೆಲ್ತ್ ಮಸ್ತ್ ಮೈನಸ್ ಆದ ಪೋವೊಂದುಂಡು. ಐಕೋಸ್ಕರ ಒಂಜಿ ದಾದ ಪನ್ಪು ಮಸ್ತ್ ನಿಕ್ಲೆನ ಕಾಯ್ಕರ್ ಪತ್ತೆಲ್ಲ ರೆಡಿ ಉಲ್ಲ ಎಂಕ್ಲೆತ್ತ ಯಾಲ್ನ ದಿವ್ಯಲ್ಲ. ಸೊ ಆಯ್ನಾತ್ ಬೇಗ ಎಂಕ್ಲೆಗ್ ಈ ವಿಡಿಯೋನು ಮಸ್ತ್ ಶೇರ್ ಮಂತದು ಕಾಸು ಬರ್ಪಿಲಕ ಮನ್ಪೊಡು ಪಂಡದು ಎಂಕ್ಲೆನ ಒಂಜಿ ವಿನಂತಿ.